ಭಾರತ ಭೂಮಿಯ ಪೂರ್ವ ಪ್ರದೇಶದ ಮಧ್ಯಭಾಗದಲ್ಲಿ ಇರುತ್ತಿದ್ದ ವರಕಾಳಿಂಗಾಪುರವನು ಸತ್ಯ ದೊರೆಸಿದ ವರ್ಮನಾಳುತ್ತಿದ್ದ. ರಾಮ ಕರೆ ಜಯ ರಾಮ ಕರೆ. ಜವದೊಳು ತಂದೆಯು ಮರಣವನೈದ ಲಾಲಿಸಿ ಅರುಷದಿ ಪಟ್ಟಕ್ಕೆ ಬಂದ. ಅವನ ಮಗ ಅವರ ಸತ್ಯವತನು ಹರುಷದಿಂದಲೇ ರಾಜ್ಯವನಾಳುತ್ತೆ. ರಾಮ ಕರೆ ಜಯ ರಾಮ ಕರೆ ರಾಮ ಕರೆ ಜಯ ರಾಮ. ಈ ನಮ್ಮ ಭರತಖಂಡದಲ್ಲಿ ಹಲವಾರು ರಾಜ್ಯಗಳಲ್ಲಿ ಕಾಳಿಂಗ ಪಟ್ಟಣ ಅಂತಕ್ಕಂಥದ್ದು ಶ್ರೇಷ್ಠವಾದ ಪಟ್ಟಣ. ಎಂತಹ ಸೌಂದರ್ಯವಾದ ಪಟ್ಟಣ ಅಂದರೆ ಅಷ್ಟೇ ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥ ಪಟ್ಟಣವಾಗಿದೆ. ಎತ್ತ ಕಡೆ ನೋಡಿದರೆ ಎತ್ತರವಾದ ಸೌಧಗಳು, ವಜ್ರದ ಬಿಗಿರಿಗ ರಾಜಬೀದಿಗಳು, ಮುತ್ತಿನಿಂದ ಬಿಡುವರು ರಂಗೋಲೆಯನ್ನು ಸ್ತ್ರೀಯರು. ಏನ್ರಲ್ಲಿ ಬಿಡ್ತಾ ಇದ್ರು? ಮುತ್ತು ರತ್ನದಿಂದ ರಂಗೋಲೆ ಬಿಡ್ತಾ ಇದ್ರಂತೆ. ಅಷ್ಟೊಂದು ಐಶ್ವರ್ಯ ತುಂಬಿತ್ತು. ಈಗ ನಾವು ಸಿದ್ದೆ ಮಣ್ಣು ತಂದು ಬಿಡೋಕ್ಕೆ ಕಷ್ಟ. ಈಗ ಅದು ಆಯಿತು, ಮನೆ ಬಾಗಿಲು ಸಿಮೆಂಟ್ ಹಾಕ್ಬಿಟ್ಟು ಬಂಡೆಲಿ ಬರೆದು ಬಿಟ್ರೆ ಇನ್ನೊಂದು ತಲೆಮಾರು ಗಂಟೆ ಅದೇನು ಕಳಿಸೋಗಲ್ಲ, ನಾವು ರಂಗೋಲೆ ಬಿಡೋಂಗಿಲ್ಲ. ಈ ರಂಗೋಲೆ ಯಾಕೆ ಬಿಡ್ತೀವಿ ಅಂತ ಇವ್ರಿಗೆ ಗೊತ್ತಿಲ್ಲ. ಆ ಬೆಳಗಿನ ಜಾವದಲ್ಲಿ ಎದ್ದು ಆ ನಸುಕಿನಲ್ಲಿ ಸೂರ್ಯ ಉದಯಕ್ಕಿಂತ ಮುಂಚೆ ಆ ರಂಗವಲ್ಲಿನ ಯಾಕೆ ಬಿಡ್ತಾ ಇದ್ರು ಅಂದರೆ, ಆ ರಂಗ ಯಾವ ರಂಗ? ಆ ಪಾಂಡುರಂಗ, ಆ ವಿಠ್ಠಲನನ್ನ, ರಂಗನಾಥನನ್ನ ನೆನೆಕೊಂಡು ರಂಗ ಬಲಿ ರಂಗ ನೀ ಎನ್ನ ಮನೆಗೆ ಒಲಿ, ರಂಗ ನೀ ಎನ್ನ ಪತಿಗೆ ಒಲಿ, ರಂಗ ನೀ ನನ್ನ ಮಕ್ಕಳಿಗೆ ಒಲಿ, ರಂಗ ರಂಗ ನೀನೊಲಿ ರಂಗ ಒಲಿ. ಎಷ್ಟು ಚೆನ್ನಾಗಿದೆ ರಂಗ, ನನ್ನ ಮನೆಗೆ ಒಲಿಯಪ್ಪ, ನನ್ನ ಮಕ್ಕಳು ಒಳ್ಳೆ ವಿದ್ಯೆ ಕೊಡಂಗೆ, ಒಳ್ಳೆ ಮಾರ್ಗ ಕೊಡಂಗೆ, ಸನ್ಮಾರ್ಗ ಕೊಡಂಗೆ ನೀನು ಒಲಿಯಪ್ಪ ಅಂತ ಹೇಳಿ ಆ ರಂಗವಲ್ಲಿಯನ್ನ ಮುತ್ತೈದೆಯರು ಬೆಳಗಿನ ಜಾವದಲ್ಲಿ ಬಿಡ್ತಾ ಇದ್ರು. ಅಂದರೆ ಅಂತಹ ಸಂಸ್ಕಾರ ಸಂಸ್ಕೃತಿಯನ್ನು ಬೆಳೆಸಿಕೊಂಡು ಬಂದಿರತಕ್ಕಂಥದ್ದು ನಮ್ಮ ದೇಶ. ಈ ರೀತಿಯಾಗಿ ಆ ಕಾಳಿಂಗ ಪಟ್ಟಣದ ವರ್ಣನೆ ಹೇಗಿದೆ ಅಂದರೆ, ತಿಂಗಳಿಗೆ 3 ಆದ ಮಳೆ ನಡೆಸೆ. ಒಂದು ತಿಂಗಳಿಗೆ ಎಷ್ಟದ ಉಯ್ತಾಯ್ತು? 3 ಅದ. ಹೆಚ್ಚಿಗೆನೂ ಆಗಕ್ಕಿಲ್ಲ, ಕಡಿಮೆನೂ ಆಗಕ್ಕಿಲ್ಲ. ಈಗ ನಮ್ಮ ಕಾಲ ಹೆಂಗೆ ಮಾಡ್ತದೆ? ಊದ್ರೆ ಊದ್ ಸಾಯಿಸ್ತದೆ, ಹೋದ್ರೆ ಒಳ್ಳೆ ಕಾಚಕ್ಕೆ ಆಗೋ ಟೈಮಲ್ಲಿ ಅಂಬಲಿ ಆಯ್ತವೆ. ಈಗ ಹೊಟ್ಬಿಡ್ತು, ಇನ್ನು ಅರ್ಧನೂ ಆಗಲ್ಲ. ನಮ್ಮ ಎಷ್ಟಂತೆ ನಾನು 50,000 ಖರ್ಚು ಮಾಡಿದೆ ಸ್ವಾಮಿ, ಹಿಂಗಾಗ್ಬಿಡ್ತು. 50,000 ಅಲ್ಲ, ಲಕ್ಷ ಖರ್ಚು ಮಾಡ್ರು, 2 ಲಕ್ಷ ಖರ್ಚು ಮಾಡಿದ್ರು, ಕೂಲಿ ಸಾಲ ಬಾಲ ಮಾಡಿ ತಂದು ಏನೋ ಮಾಡಿದ್ದಾರೆ. ರೈತನಿಗೆ ಎಂತಹ ದುಸ್ಥಿತಿ. ಆ ಕಾಲ ಹೆಂಗಿತ್ತು? ಒಂದು ತಿಂಗಳು 3 ಅದ ಮಳೆ ಮಾತ್ರ ಹೋಯ್ತಾ ಇತ್ತು. ಬಿತ್ತದ್ದೇ ಬೆಳೆಯುವುದು ಭೂಮಿಲಿ. ಯಾವ ರೈತ ಬಿತ್ತನೆ ಬೀಜವನ್ನು ಯಾವುದನ್ನು ತೆಗೆದುಕೊಂಡು ಹೊಲಕ್ಕೆ ಹಾಕ್ತಾನೋ ಅಂಥದ್ದೇ ಹುಡ್ತಾ ಇತ್ತು, ಬೇರೆ ಊಟಕ್ಕಿರಲಿಲ್ಲ. ಈಗ ನಾವು ರಾಗಿ ಚೆಲ್ಬಿಟ್ಟು ಅಂದರೆ ಹುಟ್ಟೋದೇ ಊಸ್ಮನೆ ದಾರೆಗೊಟ್ಟು, ಅದನ್ನು ಬಿಟ್ಟರೆ ಅಂಥದ್ದು ಕಾಂಗ್ರೆಸ್. ಕಾಂಗ್ರೆಸ್ ಅಂದರೆ ಪಕ್ಷ ಅಲ್ಲ, ಅವ್ರ್ಯಾರು ಇದ್ದರೆ ಈಗ ರಾಸತ್ತು ಬಿಟ್ಟವ್ರು ಒಳ್ಳೆ ಸೀಳ್ನಾಯಿ ಆದಂಗೆ
ಪಕ್ಷದಾಗ ಸರಿಯಾಗಿದ್ರೆ ದೇಶ ಸರಿಯಾಗಿರೋದು.
ಅಲ್ವನವ?
ಪಕ್ಷನೇ ಸರಿಯಾಗಿಲ್ವಲ್ಲ, ದೇಶ ಹೆಂಗ್ ಸರಿಯಾಗಿ?
ನೋಡಿ, ತಾಯಿ ಅರ್ಥವಾಗದೆ. ನಾವು ಪಕ್ಷದ ಜನ ವಿಚಾರ ಮಾತಾಡ್ತಾ ಇಲ್ಲ ಕಣೋ, ಪಕ್ಷದವ್ರ ಕತೆ ನಮಗೆ ಬೇಡ. ಕಾಂಗ್ರೆಸ್ ಅಂದರೆ ಸತ್ತೆ.
ಅವ್ರ ದುಡ್ಡು 5,000 ಕೊಡ್ತೀನಿ ಅಂದ್ರೆ ಅವ್ರಿಗೆ ಓಟ್ ಹಾಕ್ತಾರಲ್ಲ, ಇಲ್ಲಿ ಕೆಲಸ ಮಾಡಿರೋರು ಬಿಡ್ತಾರಲ್ಲ ಫಸ್ಟ್ ರೈತರು.
ನಾರಾಯಣ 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 ನಾರಾಯಣ.
ಓಟು ಸುದ್ದಿ ಬೇಡ ಬರವ ನಮ್ಗೀಗ, ಓಟು ಸುದ್ದಿ ಬೇಡ ಈಗ.
ನಾಲ್ಕು ಮೂಲೆಗಳಲ್ಲಿ ನಾಲ್ಕು ನಕ್ಷತ್ರವನ್ನು ನಡೆಸಿದ್ದ. ಸಾಧುಗಳು, ಸತ್ಪುರುಷರು, ಯೋಗಿಗಳು, ಜ್ಞಾನಿಗಳು, ಭಜನಾಕಾರರು, ನಮ್ಮಂಥ ಕೀರ್ತನ ಕಲಾವಿದರು ಇವರೆಲ್ಲ ಊಟ ಮಾಡೋದಕ್ಕೆ ನಾಲ್ಕು ಮೂಲೆಗಳು ನಾಲ್ಕು ಅನ್ನಛತ್ರ, ಸುತ್ತಲೂ ಜಲದ ಕಂದಕ, ಶತ್ರುಗಳು ಯಾರು ಹೊರಗಡೆಯಿಂದ ಒಳಗಡೆ ಬರಬಾರದು. ಇವನಿಗೆ ಶ್ರೀಮನ್ ಮಹಾವಿಷ್ಣು, ರಂಗನಾಥ, ವೈಕುಂಠವಾಸ, ತಿರುಪತಿ ವೆಂಕಟಾಚಲ ಇವರು ವರ ಕೊಟ್ಟಿದ್ದ. ಏನಂತ? ವೈರಿ ವರ್ಗವೆಂಬುದು ನಿನ್ನ ನಾಡಿನಲ್ಲಿ ನಡೆಯುವಂಗಿಲ್ಲ, ವೈರಿ ವರ್ಗವೇ ಇಲ್ಲ. ಅನ್ಯಾಯ ಅಂತಕ್ಕಂಥ ಅರಸರು ಕೂಡ ಅವರ ರಾಜ್ಯದಲ್ಲಿಲ್ಲ. ಎಂಥ ಕಾಲ ಇತ್ತು, ಎಂತಹ ಪುಣ್ಯಾತ್ಮರಿದ್ದರು. ಮೂಷಕ ಮಾರ್ಜಾಲ ಏಕವಾಗಿರೇ. ಮೂಷಕ ಅಂದ್ರೆ ಈ ಕಡೆ ಚೆನ್ನಾಗಿ ನೋಡ,
ಹೇಳಿ ಹೇಳಿ, ಅದೇ ಜೋರಾಗಿ ಹೇಳಿ.
ಗಣಪತಿ ವಾಹನ ಮೂಷಕ, ಮಾರ್ಜಾಲ ಅಂದ್ರೆ
ಬೆಕ್ಕು.
ಅವೆರಡು ಜೊತೆಲೇ ಆಡುವಂತೆ. ಈಗ ನಾನು ಆಡಕ್ಕೋರು ಬಿಡ್ತದ ಬೆಕ್ಕು, ಗಬಕ್ನೋಗಿ ತಿಂದ್ಬಿಡ್ತದೆ. ಅವನ ಕಾಲದಲ್ಲಿ ಮೂಷಕ ಮಾರ್ಜಾಲ ಏಕವಾಗಿರೆ, ಹಸು ಹೆಬ್ಬುಲಿ ಜೊತೆಲೇ ಆಡುವಂತೆ, ಜೊತೆಲೇ ಮೇಯಕ್ಕೆ ಹೋಗುವಂತೆ. ಅಂತಹ ಕಾಲದಲ್ಲಿ ಯಾವ ಈ ಸತ್ಯವ್ರತ ರಾಜ್ಯಭಾರ ಮಾಡ್ತಾ ಇದ್ದಾನೆ ಅಂದರೆ ಅವನಿಗೆ ತಕ್ಕಂಥ ಸತಿ ಚಂದ್ರಹಾಸೆ. ಚಂದ್ರನಷ್ಟೇ ಕಳೆವುಳ್ಳವಳು, ಅಷ್ಟೇ ರೂಪವತಿಯು, ಅಷ್ಟೇ ಗುಣವತಿಯು, ನಯ ವಿನಯವುಳ್ಳಂಥವಳು ಆ ಮಹಾತಾಯಿ. ಅಂತಹ ಹೆಂಡತಿನ ಪಡೆದಿದ್ದಾನೆ ಈ ಸತ್ಯವ್ರತ. ಆ ತಾಯಾದರೂ ದಿನನಿತ್ಯವೂ ಕೂಡ ದೇವಿಯ ಮಂದಿರಕ್ಕೆ ಬಂದು ತಟ್ಟೆಯಲ್ಲಿ ಗಂಧ, ಅಕ್ಷತೆ, ಪುನುಗು, ಪನ್ನೀರು, ಜಾಜಿ, ಅರಿಶಿನ, ಕುಂಕುಮವನ್ನು ಇಟ್ಟುಕೊಂಡು ತನ್ನ ಸಖಿಯರಿಂದ ಒಡಗೂಡಿ ಆ ಮಾತೆಯನ್ನ, ಜಗದಂಬೆಯನ್ನ, ದುರ್ಗಿಯನ್ನ ಪ್ರಾರ್ಥನೆ ಮಾಡ್ಕೋತಾಳೆ. ಯಾವ ರೀತಿಯಲ್ಲಿ ಅರಿಶಿನ ಕುಂಕುಮ ಕೊಡಿ ಎಲ್ರು.
ಹೆಸರು.
ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡಮ್ಮ, ಅರಿಶಿನ ಕುಂಕುಮ ಸೌಭಾಗ್ಯ ನೀಡಮ್ಮ, ಚಿರಕಾಲ ಕಾಪಾಡಮ್ಮ ನಮ್ಮ, ಚಿರಕಾಲ ಕಾಪಾಡಮ್ಮ. ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಹೇ ಜಗದಂಬೆ ಮಹಾತಾಯಿ ದುರ್ಗಿ, ಜನಿಸಿದ ಮನೆಯ ಮನೆತನ ಉಳಿಸೆ, ತುಂಬಿದ ಸಂಸಾರ ಸಂತಾನ ಮೆರೆಸೆ. ಎಲ್ಲರೂ ಇರುವಂತೆ ಅರಸಮ್ಮ ತುಳಸಿ, ಎಲ್ಲರೂ ಇರುವಂತೆ ಅರಸಮ್ಮ ತುಳಸಿ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಶುಂಭ ನಿಶುಂಭರನ್ನ ಕೊಂದು ಶಾಂಭವಿ ಎಂಬ ಹೆಸರು ಪಡೆದಿದ್ದೀಯ. ಭೀಮನೆಂಬ ರಕ್ಕಸನ ಕೊಂದು ಮಹಿಷಾಸುರನೆಂಬ ರಕ್ಕಸನ ಮರ್ದಿಸಿ ಮಹಿಷ ಮರ್ದಿನಿ ಅಂತ ಹೆಸರು ಪಡೆದಿದ್ದೀಯ. ನನಗಿನ್ಯಾವ ಭಾಗ್ಯ ಬೇಡ ತಾಯೆ. ನನ್ನ ಅರಿಶಿನ ಕುಂಕುಮ ಸೌಭಾಗ್ಯ, ನನ್ನ ಮುತ್ತೈದೆತನ ಸ್ಥಿರವಾಗಿರುವಂತೆ ನನ್ನ ಅನುಗ್ರಹ ಮಾಡ್ತಾ ಅಂತ ಹೇಳಿ ಆ ಅರಿಶಿನ ಕುಂಕುಮ ತೆಗೆದುಕೊಂಡು ತನ್ನ ಮಾಂಗಲ್ಯಕ್ಕೆ ಧರಿಸಿಕೊಂಡು, ಹೆಣ್ಮಕ್ಳಿಗೆ ಅದಕ್ಕೋಸ್ಕರ ಅರಿಶಿನ ಕುಂಕುಮ ಕೊಡ್ತಾರೆ. ಯಾವ ಮನೆಗಳಿಗೆ ಹೋದರೂ ಶುಭ ಕಾರ್ಯಕ್ಕೆ ಹೋದಾಗ ಅರಿಶಿನ ಕುಂಕುಮ ಕೊಡ್ತಾರೆ. ಅಂದರೆ ನಿನ್ನ ಮುತ್ತೈದೆತನ ಸ್ಥಿರವಾಗಿರಲಿ, ನಿನ್ನ ಪತಿಗೆ ಜಯವಾಗಲಿ, ನಿನ್ನ ಪತಿ ಒಳ್ಳೆ ಗುಣವಂತನಾಗಲಿ, ಆರೋಗ್ಯವಂತನಾಗಿರಲಿ.
ಇದೆಲ್ಲ ನಮ್ಮ ಹಿಂದಿನ ಹಿರಿಯರು ಮಾಡಿರ್ತಕ್ಕಂಥದ್ದು, ಇದು ನಾವು ಮಾಡಿಕೊಂಡಿರೋದಲ್ಲ. ಆ ಸಂಪ್ರದಾಯವನ್ನು, ಆ ಸಂಸ್ಕೃತಿಯನ್ನು ನಾವು ಬಿಡಬಾರ್ದು. ಅದನ್ನು ನಿಜವಾಗಿ ನಾವು ಅನುಸರಿಸ್ಕೊಂಡು ಹೋದದ್ದೇ ಆದರೆ ನಮ್ಮ ಮಾರ್ಗ ಖಂಡಿತವಾಗಲೂ ಸುಲಲಿತವಾಗುತ್ತೆ, ಸನ್ಮಾರ್ಗವಾಗುತ್ತೆ. ಈಗೇನಾರ ಯಾರು ಅರ್ಶಿನ ಕುಂಕುಮ ಕೊಡಕ್ಕೆ ಬಂದರೆ ಅಯ್ಯವ್ವ ಪ್ಯಾರೆಂಟ್ ಲವ್ಲಿ ಹೋಗ್ಬಿಡ್ತದೆ, ಬೇಡ ನನಗೀಗ ಪ್ಯಾರೆಂಟ್ ಲವ್ಲಿ ಬೇಡ. ಏನು ಮೆತ್ತು ಕೆಡ್ತಾರೆ ಕಣ್ರಿ, ಅದೇನು ಹಗ್ಗ ಆಗ್ಬಿಡ್ತು ಅದುವೇ ಏನೋ ಕಾಣೆ. ಹುಡುಗರು ಸ್ಕೂಲ್ ಬಿಡೋಕೆ ಹೋದ್ರೂ ಅದನ್ನೇ ಒಂದು ಮೇಕಪ್ ಮಾಡಿಕೊಂಡು ಎಲ್ಲಿಗೆ ನಮ್ಮ ಮಗ ಕಾನ್ವೆಂಟ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ವ್ಯಾನ್ ಬರೋದೇನಾರು ಲೇಟ್ ಆಗ್ಬಿಟ್ರೆ ಇವಳು ಒಣಗಿ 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 ತುಟಿ ಎಲ್ಲ ಬೇರೆ ಇದು ಬೇರೆ ಬೆಳೆದಿರ್ತಲ್ಲಪ್ಪ, ಎಂಥದ್ದು ತುಟಿಗೆ ಹಾಕೋದು.
ತುಟಿ ಬಣ್ಣ
ಹ್ಞೂ ನೋಡಿ ಅವ್ರು ಕೇಳೋದು ನಿನಗೇನು ಗೊತ್ತಾಯ್ತು, ಸುಮ್ಮನೆ ಕುತ್ಕೋ, ಹೇಳಕ್ಕೂ ಬರಲ್ಲ. ಈಚಿನ ಹೋಗೋಕೆ ಚೆನ್ನಾಗೇ ಇರ್ತಾರೆ, ವ್ಯಾನ್ ಬರೋ ಅಷ್ಟೊತ್ತಿಗೆ ಒಣಗ್ಬಿಟ್ಟು
ಅಲ್ಲ ಮಗ ಗಬ್ಬರ್ಸ್ಕೊತ
ಉದ್ದಕ್ಕೆ ಒಂದೇ ಇಟ್ಕೊಂಡು ಹೋಗಿರ್ತಾರೆ. ಎಂಥದ್ದು ಈಗೆಲ್ಲ ಬ್ಲೌಸು ಅಚ್ಚುಕಟ್ಟಾಗಿ ಸೀರೆ ಉಟ್ಕೊಂಡು ಹೋಗೋದೆಲ್ಲ ಮರ್ತು ಬಿಟ್ರು.
ನೈಟಿ
ಇವ್ರಿಗೆ 90, ಅವ್ನಿಗೆ 90. ಇವೆರಡಿದ್ರೆ ಪ್ರಪಂಚದಲ್ಲಿ ಇನ್ನೇನು ಬೇಕಿಲ್ಲ. ಕಾರ್ಬಾರ್ ನಡೀತಾ ಇರೋದು ಎರಡು, ಅವನು 90.
ಇವ್ರಿಗೆ ನೈಟಿ.
ಹೀಗಿರಬೇಕಾದ್ರೆ ಯಾವ ಮಹಾನುಭಾವನ ಆಗ್ತಕ್ಕಂಥ ಆ ಸತ್ಯರು ತನ್ನ ರಾಜ್ಯದಲ್ಲಿ ಯಾವುದಕ್ಕೇನು ಕಡಿಮೆ ಇಲ್ಲ. ಮಹಾತಾಯಿ ದಿನನಿತ್ಯವೂ ಆ ದೇವಿನ ಆರಾಧನೆ ಮಾಡ್ತಾ ಇದ್ದಾರೆ. ಹೇ ಜಗದಂಬ ದುರ್ಗಿ ಕಾಪಾಡುತ್ತಾಯೇ, ಸನ್ಮಾರ್ಗವನ್ನು ತೋರಮ್ಮ ಅಂತ ಹೇಳಿ ಆ ದೇವಿನ ಪೂಜೆ ಮಾಡ್ತಾ ಇದ್ರೆ ಈ ಸತ್ಯವತನ ಧೈರ್ಯ ಸ್ಥೈರ್ಯಗಳು ಕೀರ್ತಿ ಅಜರಾಮರವಾಗಿ ಬೆಳಗುತ್ತಾ ಇದೆ ಇಡೀ ಪ್ರಪಂಚದಲ್ಲಿ. ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ ಅಂತ ಹೇಳ್ತೀರಿ, ಅದನ್ನು ನಿಜಪಡಿಸ್ತಾ ಇದ್ದಾನೆ ಈ ಸತ್ಯವ್ರತ. ಅಂತಹ ಸತ್ಯಸಂಧನಾಗಿ ಪತಿಗೆ ತಕ್ಕಂಥ ಸತಿಯಾಗಿ ಆ ಚಂದ್ರಹಾಸಿ ಕೂಡ ನಡೀತಾ ಇದ್ರೆ ಹೀಗೆ ಕಾಲ ಕಳೀತಾ ಇದೆ ಅಂತೆ. ಒಂದಾನೊಂದು ದಿವಸ ಮಹಾನುಭಾವ ಸತ್ಯವ್ರತ ಸಿಂಹಾಸನವನ್ನು ನೇರಲು ಬರ್ತಾ ಇದ್ದಾನೆ. ಮಹಾರಾಜ ಬರ್ತಾ ಇದ್ದಾನೆ ಅಂದ್ರೆ ಪರ ಕೇಳೋರಾಗ ರಾಜಭಟರು ಅಂತ ಅವ್ರ ಜೊತೆಲಿ ಯಾವಾಗಲೂ ಇರೋರು. ಅವರು ಅವ್ರ ವಂಶವನ್ನ, ಅವ್ರ ಗುಣವನ್ನ, ಅವ್ರ ತಾತ ಮುತ್ತಾತಂದ್ರ ಕಾಲದಿಂದ ನಡ್ಕೊ ಬಂದಂಥದ ವಿಚಾರವನ್ನ ಹೊಗಳೋರು. ಅದಕ್ಕೆ ಹೊಗಳು ಭಟ್ರು ಅಂತ ಅವ್ರಿಗೆ ಇಟ್ಟಿದ್ರು ಹೆಸರನ್ನ. ಈ ಮಹಾರಾಜ ಸಿಂಹಾಸನ ಏರಲು ಬರ್ತಾ ಇದ್ದಾನೆ ಅಂದ್ರೆ ಆ ಹೊಗಳು ಭಟ್ರು ಹೇಳ್ತಾ ಇದ್ದಾರೆ, ರಾಜಾದಿರಾಜ ರಾಜ ಮಾರ್ತಾಂಡ ತೇಜ ಗೋವಿಂದ ಮಹಾರಾಜನ ಪುತ್ರ ಸತ್ಯವತ ಮಹಾರಾಜ ಜೈ ಪರಾಗ್ ಜೈ ಪರಾಗ್ ಜೈ ಪರಾಗ್. ಸಿಂಹಾಸನ ಮೇಲೆ ಬಂದು ಕುಳಿತುಕೊಂಡ ಮಹಾರಾಜ ವಜ್ರ ಕಿರೀಟ, ನಡು ನೊಡ್ಯಾಣ, ತೋಳ ಬಾಪುರಿ ಎಲ್ಲವನ್ನು ಧರಿಸಿದ್ದಾನೆ. ತುಂಬಿ ತುಳುಕಾಡ್ತಕ್ಕಂಥ ಸಭೆ. ಅಂತಹ ಸಭೆಯಲ್ಲಿ ಯಾವ ಮಹಾನುಭಾವರಾತಕ್ಕಂಥ ಬ್ರಾಹ್ಮಣೋತ್ತಮರೊಬ್ಬರು ಬಂದಂತೆ ಕೈಯಲ್ಲಿ ಒಂದು ಪುಸ್ತಕ ಹಿಡ್ಕೊಂಡು, ಮಹಾಪ್ರಭು ಜಯವಾಗಲಿ ಹೇಳಿ ಸ್ವಾಮಿ, ತಮ್ಮ ಕೈಲಿರುವ ಪುಸ್ತಕವೇ ಯಾವುದು? ಇದು ಗ್ರಹ ಸಂಪುಟ ಅಂತಕ್ಕಂಥ ಪಂಚಾಂಗ. ಅಂದರೆ ಯಾವ ಯಾವ ಗ್ರಹಗಳನ್ನು ಪೂಜೆ ಮಾಡಿದರೆ ಮನುಷ್ಯನಿಗೆ ಯಾವ ಶುಭ ಫಲವನ್ನು ಕೊಡ್ತವೆ, ಯಾವ ಗ್ರಹಗಳು ಕ್ರೂರವಾದಾಗ ಏನು ಕಾಟವನ್ನು ಕೊಡ್ತವೆ.
ಸೈಡ್ ಬಿಚ್ಚ ಹಾಕ್ಬಿಡಿ, ಒಂದು ಟವಲ್ ಮೈ ಮ್ಯಾಗ ಹಾಕ್ಕೊಂಡು ನಾನು ಮಾತಾಡ್ತೀನಿ. ಈಗ ಮಾತಾಡ್ತೀನಿ ಮಾಡ್ಕೊಳ್ಳಿ.
ಅದರ ಅರ್ಥವನ್ನು ಸೂಚಿಸುವುದೇ ಈ ಗ್ರಂಥದ ಮಹಿಮೆ ಸ್ವಾಮಿ. ಬ್ರಾಹ್ಮಣೋತ್ತಮರೇ, ನಾನು ಬಹುಕಾಲದಿಂದಲೂ ಈ ಗ್ರಹಗಳ ವಿಚಾರವನ್ನು ಕೇಳಬೇಕು ಕೇಳಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ದಯಮಾಡಿ ಒಂದೊಂದು ಗ್ರಹದ ವಿಚಾರವನ್ನು ಸಾಂಗೋಪಾಂಗವಾಗಿ ಹೇಳಿ ನನ್ನ ಕೃತಾರ್ಥನಾಗಿ ಮಾಡಬೇಕು ಅಂದಾಗ, ಮಹಾರಾಜ, ಗ್ರಹಗಳ ವಿಚಾರವನ್ನ, ಗ್ರಹ ಪೂಜೆಯನ್ನ, ಆ ಪರಮಾತ್ಮನ ಚರಿತ್ರೆಯನ್ನ ಹೇಳಬೇಕಾಗಲಿ, ಕೇಳಬೇಕಾಗಲಿ, ಪಠನಗೈಯಬೇಕಾಗಲಿ, 9 ಬಗೆಯ ಧಾನ್ಯವನ್ನು ಪೂಜೆಗಾಗಿಟ್ಟು 3 ಬಗೆಯ ಎಣ್ಣೆಯಿಂದ ದೀಪವನ್ನು ಹತ್ತಿಸಿ 9 ಬಗೆಯ ಪತ್ರೆಗಳನ್ನು, ಒಂದೊಂದು ಗ್ರಹಕ್ಕೆ ಒಂದೊಂದು ರೀತಿಯಾದ ಪತ್ರೆ, ಒಂದೊಂದು ಗ್ರಹಕ್ಕೆ ಒಂದೊಂದು ರೀತಿಯಾದ ಫಲ, ಒಂದೊಂದು ಗ್ರಹಕ್ಕೆ ಒಂದೊಂದು ಬಣ್ಣದ ವಸ್ತ್ರವನ್ನು ನೀಡಿ ಭಯಭಕ್ತಿಯಿಂದ ಯಾರು ಪಾವನನ್ನು ಪೂಜೆ ಮಾಡ್ತಾರೋ ಆ ಗ್ರಹಗಳು ಕೂಡ ಶಾಂತವಾಗಿ ಶುಭಫಲವನ್ನು ಮನುಷ್ಯನಿಗೆ ಕೊಡ್ತವೆ ಸ್ವಾಮಿ. ಹಾಗಾದ್ರೆ ತಡಬೇಕು ಸ್ವಾಮಿ, ನಾನು ಕೂಡ ಪೂಜೆ ಮಾಡಬೇಕಲ್ಲ. ಬನ್ರಿ
ಬನ್ನಿ, ನವಗ್ರಹ ಪೂಜೆ ಮಾಡಿ ಬನ್ನಿ.
ಮಹಾರಾಜ ಕರೆದ ತಕ್ಷಣ 4-5 ಜನ ಬಂದ್ಬಿಟ್ರಂತೆ. ಬನ್ನಿ ಇಲ್ಲಿ. ಅಯ್ಯ, ನಿಮ್ಮನ್ನೆಲ್ಲ ಕಣವ, ನೀವು ಹೋಯ್ತಾ ಇರೋ ನಾವ್ ಯಾಕ್ರಿ ಇಲ್ಲಿ?
ದೀಪ ಹಚ್ಚಬೇಕು ಅಂತ.
ಇದಕ್ಕೆ ರಾಜವಾಣಿ ಅಂತಾರೆ.
ಅದ ಒಂದು ಒಂದು ನವಗ್ರಹಕ್ಕೆ ಒಂದು ದೀಪ,
ಮಹಾರಾಜ ಆ ಸಿಂಹಾಸನ ಮೇಲೆ ಕೂತ್ಕೊಂಡು ಯಾರಲ್ಲಿ ಏನ್ಬಿಟ್ಟು ಸಾಕು, ಒಂದು 7-8 ಜನ ನೋಡ್ಕೊಂಡ್ಬಿಟ್ರು, ಏನು ಸ್ವಾಮಿ ಏನಪ್ಪಣೆ ಅಂತ. ಈಗ ನಾವು ನೀವು ಕುಂತ್ಕೊಂಡು ಯಾರಲ್ಲಿ ಅಂದರೆ ಯಾರೂ ಇಲ್ಲ ಇಲ್ಲ ಸ್ವಾಮಿ ನಾವು ಹೋಯ್ತಾ ಇದ್ದೀವಿ ಅಂತೀವಿ.
ಒಂದು ಕಾಯಿ ಹೊಡ್ಕೊಳ್ಳಿ, ಬಾಳೆಹಣ್ಣು ಹೊಡ್ಕೊಳ್ಳಿ.
ನಮ್ಮ ವಾಣಿಗೆ ಅಷ್ಟೇ ಬೆಲೆ. ಆದರೆ ಸೇವಕರು ಬಂದು ಹಾಗೆ ಹೇಳ್ತಾರೆ, ನವಗ್ರಹ ಪೂಜಾ ಸಾಮಗ್ರಿಗಳು ಸಿದ್ಧವಾಗಲಿ. ತತ್ಕ್ಷಣದಲ್ಲಿ ನವಗ್ರಹಗಳ ಪೂಜಾ ಸಾಮಗ್ರಿಗಳನ್ನು ಸಿದ್ಧಪಡಿಸಿದ್ದಾರಂತೆ. ಆ ಗ್ರಹದ ವಿಚಾರವನ್ನು ಹೇಳೋದಕ್ಕೆ ಸಕಲರು ಕೂಡ ಸಿದ್ಧತೆಯಾಗಿ ನಿಂತಿದ್ದಾರೆ.